ಬೇಗ ಬೇಗ ಬಂದ್ರಿ ಅಂದ್ರೆ ಬೇಗ ಬೇಗ ಮ್ಯಾಚ್ ಮುಗಿತಾವ್. ಜೂನಿಯರ್ಸ್ ಮತ್ತು siddapur ತಂಡಗಳೇ ತಮಗಿದು ಕೊನೆಯ ಕರೆ. ಕುಲ್ಲಳಿ ಮತ್ತು ಶಿವಲಿಂಗೇಶ್ವರ, ಶಿವಲಿಂಗೇಶ್ವರ ಕುಲ್ಲಳಿ ಮತ್ತು ಶಿರೋಳ ತಂಡಗಳೇ ತಮಗಿದು ಕೊನೆಯ ಕರೆ. ಮೈದಾನ ಹತ್ರ ಬರ್ರಿ.
ಸಿದ್ದಪ್ಪ ಬೆಳಗಲಿ ರಿಕ್ಷಾ ಮಾಲೀಕರು ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ.
ಅಲ್ಲಿ
ಏ ಏ ತಮ್ಮ ಕಮಿಟಿ ಅವರ ಒಂದು ಕುರ್ಚಿ ವ್ಯವಸ್ಥೆ ಮಾಡ್ರಿ ಇಲ್ಲಿ ಅತಿಥಿಗಳಿಗೆ ಒಂದು ನಾಲ್ಕು ಕುರ್ಚಿ ವ್ಯವಸ್ಥೆಯನ್ನು ಮಾಡಬೇಕು. ನಾಲ್ಕು.
ಏ ನೆಕ್ಸ್ಟ್ ಮ್ಯಾಚ್ಗಳು ಎಲ್ದ ಒಟ್ಟು ಕೊಡ್ರಪ್ಪ, ಇಲ್ಲಿ ಕೊಡ್ರಿ ಸರ್. ಇಲ್ಲಿ ಸರ್ ನೆಕ್ಸ್ಟ್ ನಾಲ್ಕೈದು ಮಾಡ್ತಾರಪ್ಪ. ಆಯ್ತಾನ ಭಾಳ ಕಿರಿಕಿರಿ ಆಕತ್ತಂದ್ರೆ ಎಂತ ಏನ್ ಹೇಳ್ತಾರೆ. ನೀವಿಲ್ಲ ಇಲ್ಲ ಸರ್. ಈಗ ನೆಕ್ಸ್ಟ್ ಈಗ siddapur ಗಣಿ ಸರ್, ಈಗ ಇಲ್ಲಿ ಐತೆ ಸರ್. ಆಮೇಲೆ ಡಿ ವಿ ಆಡೂರು ಐತಿ. ದೋಸ್ತಿ ದರ್ಬಾರ್ ಜಮಖಂಡಿ ರೀ, ರೇಣುಕಾದೇವಿ ಬೀಡಿ. ಕುರಳಿ ಎಲ್ಲೈತೆ ಮ್ಯಾಚ್? ಕೊಯ್ಲಿ ಸರ್. ಕಲ್ಲೊಳ್ಳಿ ಇದು ಕುಲ್ಲೊಳ್ಳಿ ಕುಲ್ಲೊಳ್ಳಿ ಶಿರೋಳ. ಒಂದು ಮೂರು ಸರ್. ಎರಡು ಫಸ್ಟ್ನೇ ರೌಂಡ್ ಮೂರ.
ತಮ್ಮ ಕಮಿಟಿ ಅವರ ಹಾಫ್ ಟೈಮ್ದಾಗ.
ಕುಂದ್ರ ಬಾ, ಹೇಳ್ತೀನಿ. ಮ್ಯಾಲ ಕುಂದ್ರ ಕುಂದ್ರ ಮೇಲೆ ಇಲ್ಲ ಇಲ್ಲಿ ಕುಂದ್ರ ಬಾ. ಏನ ಅಲ್ಲಿ ಕುಂದ್ರ ಬಾರೋ ಹೇಳು ಕುಂದ್ರ ಹೇಳ್ತೀನಿ.
ಹಾಂ ಸರ್, ಸ್ವಲ್ಪ ಹಿಂದೆ ಬರಲಿ. ಲೈವ್ ಇಟ್ಟಿನಿ. ಇಲ್ಲ.
ಕುಲ್ಲಳಿ ಮತ್ತು ಶಿರೋಳ ಸರ ಸಮಯ ಮುಗಿದಿದೆ. ಕುಲ್ಲಳಿ ಶಿರೋಳ ರಿಪೋರ್ಟ್ ಮಾಡ್ಕೋರಿ ಅಂತ ಹೇಳ್ರಿ ಅವ್ರಿಗೆ.
ಕಲ್ಲೋಳಿ ಮತ್ತು ಶಿರೋಳ ನೀವು ರಿಪೋರ್ಟಿಂಗ್ ಮಾಡ್ಕೊಂಡ ಚಡ್ಡಿ ಬನಿಯನ್ ಹಾಕೊಂಡ ಮೈದಾನಕ್ಕ ಬರ್ಬೇಕ.
ಇಲ್ಲ ಅಂದ್ರೆ siddapur ಗಣಿ ಕರಿತೀವಿ ಅಂತ ಹೇಳ್ಬಿಡ್ರಿ. siddapur ಗಣಿ ಇದು ಯಾವ್ದು? ಹಾ, ಜಮಖಂಡಿ ಕೊಣ್ಣೂರ್ ಅಂತ ಹೇಳ್ಬಿಡ್ರಿ ಅವ್ರಿಗೆ. ಕೊಣ್ಣೂರ್ ಬಿ ಇಲ್ಲ ಸುಮ್ಮನ್ ಮಾತು ಹೇಳ್ಬಿಡ್ರಿ. ಫಸ್ಟ್ ಕಾಲ್ ಒಂದೇ ಕಾಲ್ ಹೇಳ್ರಿ ಅವ್ರಿಗೆ. ಎಲ್ರೇ ಇದ್ರಂದ್ರ ದೋಸ್ತಿ ದರ್ಬಾರ್, ದೋಸ್ತಿ ದರ್ಬಾರ್ ಜಮಖಂಡಿ ಮತ್ತು ರೇಣುಕಾದೇವಿ ಕೊಣ್ಣೂರ್ ಬಿ ತಂಡಗಳೇ ತಮಗಿದು ಮೊದಲನೇ ಕರೆ. ದಯವಿಟ್ಟು ರೆಡಿ ಆಗ್ರಿ ತಾವು. ಶಿವಲಿಂಗೇಶ್ವರ ಕುಲ್ಲಳಿ ಮತ್ತು ನೀವು ಸದಾಶಿವ ಶಿರೋಳ ಅವರಿಗಿದು ಕೊನೆಯ ಕರೆ. ಕ್ಯಾಪ್ಟನ್ಗಳು ಇಬ್ಬರು ರಿಪೋರ್ಟ್ ಮಾಡ್ಕೊಳ್ಳಿಲ್ಲ, ನಾವು ಎರಡು ತಂಡಗಳನ್ನ ತೆಗೆದು ಹಾಕ್ತೀವಿ. ದಯವಿಟ್ಟು ದೋಸ್ತಿ ದರ್ಬಾರ್ ಜಮಖಂಡಿ ಮತ್ತು ರೇಣುಕಾದೇವಿ ಕೊಣ್ಣೂರು ತಂಡಗಳೇ ತಾವು ದಯವಿಟ್ಟು ಕ್ಯಾಪ್ಟನ್ಗಳು ಬಂದು ಭೇಟಿ ಆಗ್ರಿ. ತಂಡಗಳೇ ಮತ್ತು ಜಮಖಂಡಿ ದೋಸ್ತಿ ದರ್ಬಾರ್ ಕುಲ್ಲಳಿ ಮತ್ತು ಶಿವ ತಂಡಗಳು ತಾವು ಬರ್ಲಿಲ್ಲ, ದಯವಿಟ್ಟು ತಮ್ಮನ್ನ ತೆಗೆದಾಕಿದೀವಿ. ದಯವಿಟ್ಟು ಈ ಕಡೆ ಬರಬೇಡ್ರಿ ತಾವು. ಇಲ್ಲ ಅಲ್ಲಿ ಕೆಳಗೆ ಚೀಲ ಐತಿ, ಚೀಲದ ಮೇಲೆ ಇತ್ತು ಹಂಗ ಬಂದ್ಬಿಟ್ನಿ. ನಮಗ ಒಂದ್ ಮೈಕ್ ಆದ್ರೆ ಬರೋಬರಿ ಆಕತ್, ನೀವು ಕೇಳುವರಿ. ಒಂದು ನೂರ ಇಪ್ಪತ್ತು ರೂಪಾಯಿ ಒಂದ್ ರೆಡ್ ಬೋಲ
ಈಗ siddapur ಆರು, ಗಣಿ ನಾಲ್ಕು.
ಕೊಡ ಅವ್ರಿಗೆ ಮೊದಲು ಅಂಪೈರ್ಗಳು. ಅವಕ್ಕ ಚಾ ತರ್ಸ, ನಾ ರೊಕ್ಕ ಕೊಡ್ತೀನಿ, ಚಾ ತರ್ಸ ಅವಕ್ ಮೊದಲು. ಆರ್ ಚಾ
ಮತ್ತೆ
ಬಣ್ಣಪ್ಪ.
ಈ ಸನ್ಮಾನ ಮಾಡಿ ಹೋಗಿನಾರ ಸನ್ಮಾನ ಮಾಡತ್ತ.
ತೆಗಿ ತಮ್ಮ ಕಡೆ ಏಯ್ ನಡಿ ಬಾ, ನಾನು ನೋಡಾಕ್ ಬಂದಿಲ್ಲ. ಪ್ರೇಕ್ಷಕರ್ದು ನಾವು ಟಿಕೆಟ್ ತೆಗ್ದು ಏನ ಟಿಕೆಟ್
ಓ ಕಮಿಟರ್ ನಮಸ್ತೆ.
ಏನ ಟಿಕೆಟ್ ತೆಗ್ದು ಹೇಳ.
ಅಲ್ಲಿ ಕಮಿಟರ್ ನೈಸ್ ಮನುಷ್ಯದ್ರ ತಿಂದೇವು.
ಕೈ ಮೇಲೆ ಕಳ್ಸೋಣ.
ಆಲ್ವಾಟಿಂದ ಒಂದ್ ಎರಡು ಎಕ್ಸ್ಟ್ರಾ.
ನೀನ್ ಅಷ್ಟಾಗ ಒಂದು ಹೇಳ್ಬಿಡು ಹಂಗ ಅಣ್ಣ.
ನಾಷ್ಟಾನ ಮಾಡಿಲ್ಲ, ಊಟನ ಮಾಡಿಲ್ಲ ತಗತ್ತಾನ ಒಬ್ಬ.
ಅಲ್ಲಿ ಪಿಂಟ್ಯ ಹೋದಲ್ಲ ಒಬ್ಬ.
ಶಿರೋಳ್ ವರ್ಸಸ್ ಕುಳ್ಳೋಳಿ, ನೀವು ತಯಾರದಲ್ಲಿ ಇರ್ಬ ಇರಿಪ, ತಯಾರಿದಲ್ಲಿ ಇರ್ಬೇಕಾ? ಈ ಮ್ಯಾಚ್ ಮುಗಿದ ತಕ್ಷಣ ಗ್ರೌಂಡಿಗೆ ಇಳಿಬೇಕಾ? ತಡ ಮಾಡಿದ್ರಂದ್ರ ನೀವು ನಾವು ನಡೆಯಂಗಿಲ್ಲ. ನೀವು ಬಂದು ವೇಸ್ಟ್ ಆಗತ್, ಮತ್ ಡಿಸ್ಕ್ವಾಲಿಫೈ ಕೊಡ್ತೀವಿ ಮತ್ ನಾವು ಹೊರಗ ಮತ್ ಟೀಮ್. ಇವತ್ತು ಯಾವ ಬೇಕಾ ಟೀಮ್ ಇರ್ಲಿ, ನಿಮಗ ಅಷ್ಟ ಅಲ್ಲ. ಮತ್ತ ಇನ್ನು ಮುಂದೆ ಬರೋ ಪಂದ್ಯ ಏನೈತೆ ನೋಡ, ಬೇಗ ಬೇಗನೆ ನೀವು ತಯಾರಾಗಿ ಬರ್ಬೇಕು.
ಸಿದ್ದಾಪ್.
ಗಣಿ ಏಳು, ಸಿದ್ದಾಪುರ ಹದಿಮೂರು.
ಹಲೋ, ಕ್ರೀಡೆಗೆ ಸಹಾಯಧನ ಕೊಟ್ಟವರು ಸಿದ್ದಪ್ಪ ಗೋಳಪ್ಪ ಎಣ್ಣೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೊಣ್ಣೂರು ಎರಡು ಸಾವಿರದ ಐದುನೂರು ರೂಪಾಯಿ. ಸಿದ್ದಪ್ಪ ಮುದುಕಪ್ಪ ಎಣ್ಣೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎರಡು ಸಾವಿರ ರೂಪಾಯಿ. S R Biradar P D O ಗ್ರಾಮ ಕೊಣ್ಣೂರು ಎರಡು ಸಾವಿರ ರೂಪಾಯಿ. ಸದಾಶಿವ ತೆಳಗೇರಿ ಕ್ರೀಡಾ ಪ್ರೇಮಿಗಳು ಕೊಣ್ಣೂರು ಎರಡು ಸಾವಿರ ರೂಪಾಯಿ. ಮಂಜು ರಬಕವಿ ಅಪೇಕ್ಷಾ ಕ್ರೂಜರ್ ಮಾಲೀಕರು ಎರಡು ಸಾವಿರ ರೂಪಾಯಿ. ಮುತ್ತಪ್ಪ ರಾಮೇತ್ರಿ ಗ್ರಾಮ ಪಂಚಾಯತಿ ಸದಸ್ಯರು ಕೊಣ್ಣೂರು ಎರಡು ಸಾವಿರ ರೂಪಾಯಿ. D J egg rice Horatti ಪ್ರಗತಿ ರೈತರು ಪ್ರಗತಿ ರೈತರು ಒಂದು ಸಾವಿರ ರೂಪಾಯಿ. ಅಮೀನ್ ಸಾಬ್ ಮ ಪೆಂಡಾರಿ ಮಾಜಿ ಹೋಟೆಲ್ ಕೊಣ್ಣೂರು ಒಂದು ಸಾವಿರ ರೂಪಾಯಿ. ಮಹಬೂಬ್ ಸಾಬ್ ಪೆಂಡಾರಿ P K P Sadashiv Yankappa Parlanki ನ್ಯಾಯಾಂಗ ಇಲಾಖೆ ಕೊನ್ ಚಿಕ್ಕೋಡಿ ಒಂದು ಸಾವಿರ ರೂಪಾಯಿ. Anand Metri J Y S J Y S ಜಿಲ್ಲಾ ಅಧ್ಯಕ್ಷರು ಬಾಲ್ಕೋಟ್ ಆನಂದ್ ಮೇತ್ರಿ ಒಂದು ಸಾವಿರ ರೂಪಾಯಿ. ಇದು ಕ್ರಾಂತಿ ಕ್ರೂಸರ್ ಮಾಲೀಕರು ಕಿಶೋರಿ ಒಂದು ಸಾವಿರ ರೂಪಾಯಿ. ಯಲ್ಲಪ್ಪ ಹೆಗ್ಗನ್ನವರ್ ಪ್ರೀತಮ್ ಕ್ರೂಸರ್ ಮಾಲೀಕರು ಏಳ್ನೂರು ರೂಪಾಯಿ.
ಸಿದ್ದು ಗುಳಪ್ಪ ಎಣ್ಣೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಸಿದ್ದು ಮುದುಕಪ್ಪ ಎಣ್ಣೆ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಅದೇ ತರ ಶ್ರೀ ಚಂದ್ರಪ್ಪ ದವ್ ಚಿಕ್ಕಲ್ಗಾರ್ ಕ್ರೀಡಾ ಪ್ರೇಮಿಗಳು ಐದ್ನೂರ ಒಂದ್ ರೂಪಾಯಿ. ತಮ್ಮಪ್ಪ ಬರ್ಮಪ್ಪ ಮೇತ್ರಿ ಕ್ರೀಡಾ ಪ್ರೇಮಿಗಳು ಐದ್ನೂರ ಒಂದ್ ರೂಪಾಯಿ. ಸದಾಶಿವ ತಳಗೇರಿ ಕ್ರೀಡಾ ಪ್ರೇಮಿಗಳು ಎರಡ್ ಸಾವಿರದ ಒಂದ್ ರೂಪಾಯಿ ಕೊಟ್ಟಿದ್ದ ಮಹನೀಯರು ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಸೋಮಪ್ಪ ಭರಮಪ್ಪ ಮೇತ್ರಿ ಕ್ರೀಡಾ ಪ್ರೇಮಿಗಳು ಕೊನ್ನೂರು ಐದ್ನೂರ ಒಂದ್ ರೂಪಾಯಿ. Sahil Pendari egg rice centre Konnur ಐದ್ನೂರ ಒಂದ್ ರೂಪಾಯಿ. ಸದಪ್ಪ ಬುಸಾನಿ ಕ್ರೀಡಾ ಪ್ರೇಮಿಗಳು ಐದ್ನೂರ ಒಂದ್ ರೂಪಾಯಿ. ಕರಿಯಪ್ಪ ಗುಡನ್ನವರ್ ನವೀನ್ ಕುಮಾರ್ ಪಾನ್ ಶಾಪ್ ಕೊನ್ನೂರು ಐದ್ನೂರ ಒಂದ್ ರೂಪಾಯಿ. ಮಲ್ಲು ಅಂಚಿನಾಳ್ ಮಹಾಲಕ್ಷ್ಮಿ ಜನರಲ್ ಸ್ಟೋರ್ ಕೊನ್ನೂರು ಐದ್ನೂರ ಒಂದ್ ರೂಪಾಯಿ. ಪರಪ್ಪ ಬೂಸಾನಿ ಕ್ರೀಡಾ ಪ್ರೇಮಿಗಳು ಐದ್ನೂರ ಒಂದ್ ರೂಪಾಯಿ. ಜಯಶ್ರೀ ಹಡಪಾದ್ ಅಂಗನವಾಡಿ ಶಿಕ್ಷಕಿಯರು ಐದ್ನೂರ ಒಂದ್ ರೂಪಾಯಿ. ಭೀಮಪ್ಪ ಕಾಂಬ್ಳೆ ಗುತ್ತಿಗೆದಾರರು ಕೊನ್ನೂರು ಐದ್ನೂರ ಒಂದ್ ರೂಪಾಯಿ. ಗುಳಪ್ಪ ಪಾಂಡಪ್ಪ ಮೇತ್ರಿ ಶ್ರೀ ದುರ್ಗಾದೇವಿ ಗದ್ದಿಗೆ ಪೂಜಾರಿಗಳು ಐದ್ನೂರ ಒಂದ್ ರೂಪಾಯಿ.
ಹದಿನೆಂಟು ಹತ್ತು.
ಗದ್ದಿಗೆ ಪೂಜಾರಿಗಳಾದಂತ ಗುಳಪ್ಪ ಮೇತ್ರಿ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಮಾಳಪ್ಪ ಬ ಮೇತ್ರಿ ಐದ್ನೂರ ಒಂದ್ ರೂಪಾಯಿ. ಐನುದೀನ್ ಪಂಡಾರಿ ಐದ್ನೂರ ಒಂದ್ ರೂಪಾಯಿ. ಸಿಕಂದರ್ ರಾಜ್ ರಾಜ್ಬಾರ್ ಐದ್ನೂರ ಒಂದ್ ರೂಪಾಯಿ. ಕರಿಯಪ್ಪ ಎಣ್ಣೆ ಪ್ರಗತಿಪರ ರೈತರು ಐದ್ನೂರ ಒಂದ್ ರೂಪಾಯಿ. ಪ್ರಕಾಶ್ ಪರ್ಲಂಕಿ ಕ್ರೀಡಾ ಪ್ರೇಮಿಗಳು ಐದ್ನೂರ ಒಂದ್ ರೂಪಾಯಿ. ನಿಂಗಪ್ಪ ಬಟ್ಕುರ್ಕಿ ಕ್ರೀಡಾ ಪ್ರೇಮಿಗಳು ಐದ್ನೂರ ಒಂದ್ ರೂಪಾಯಿ. ಲೋಹಿತ್ ಭೂಸಾನಿ ಕ್ರೀಡಾ ಪ್ರೇಮಿಗಳು ಐದ್ನೂರ ಒಂದ್ ರೂಪಾಯಿ. ಶ್ರೀಶೈಲ್ ಕಲ್ಲೋಳಿ ಬಸವೇಶ್ವರ್ ಗಾರ್ಮೆಂಟ್ಸ್ ಕೊನ್ನೂರ್ ಐದ್ನೂರ ಒಂದ್ ರೂಪಾಯಿ. ವಿನಾಯಕ್ ಪರ್ಲಂಕಿ ಕ್ರೀಡಾ ಪ್ರೇಮಿಗಳು ಐದ್ನೂರ ಒಂದ್ ರೂಪಾಯಿ. ಚಾನ್ಸಾ ಪಂಡಾರಿ ಪಂಚರ್ ಅಂಗಡಿ ಮಾಲೀಕರು ಐದ್ನೂರ ಒಂದ್ ರೂಪಾಯಿ. ಈ ಎಲ್ಲ ಕೊಟ್ಟಂತ ಮಹನೀಯರಿಗೆ ನಮ್ಮ ರೇಣುಕಾದೇವಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ನೋಡಿ ಬಂದ ಬಿಡ್ತೇವೆ ಅವ್ರಿಗೆ.
ಸಿದ್ದು ಗುಳಪ್ಪ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ಅವರೆಲ್ಲಾದ್ರೂ ಇದ್ರೆ ಬೇಗನೆ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಸಿದ್ದು ಮುದುಕಪ್ಪ ಎನ್ನಿ ಅವರು ಕೂಡ ಇದ್ದರೆ ಈ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ.